Hi friends, welcome to my channel. Ramachari ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ. ಈ ಕಡೆ ಸೀತಾಲಕ್ಷ್ಮಿ ಅವ್ರ ತಂದೆ ರಾಮಾಚಾರಿ ಹತ್ರ ಬಂದು, ನೀನು ನನ್ನ ಮಗಳನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಕ್ಕೆ ರಾಮಾಚಾರಿ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮಗಳನ್ನ ನಾನು ಮದುವೆ ಆಗಲ್ಲ, ನನಗೆ ಮದುವೆ ಆಗಿದೆ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಅವರು ತುಂಬ ಭಯಪಟ್ಟು, ಸೀತಾಲಕ್ಷ್ಮಿ ಏನಾದರೂ ಮಾಡಿಕೊಂಡ್ರೆ ತುಂಬ ಕಷ್ಟ, ಇಲ್ಲ ಇವನನ್ನು ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸಲೇಬೇಕು ಅಂತ ಹೇಳಿ ಒಂದು ಕೆಟ್ಟ ಯೋಚನೆ ಮಾಡ್ತಾನೆ. ಕೊನೆಗೆ ರಾಮಾಚಾರಿನ ಕರೆಸಿ, ನೋಡು ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ, ನಾನು ಹೇಳಿದ ಮಾತು ಕೇಳ್ತೀಯಾ ಇಲ್ವಾ ಅಂದಾಗ, ನೀವೇನೇ ಹೇಳಿ ಸರ್, ನಾನಂತೂ ನನ್ನ ಹೆಂಡ್ತಿನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ, ನನಗೆ ಆಲ್ರೆಡಿ ಮದುವೆ ಆಗಿದೆ, ನಿಮ್ಗೆ ಎಷ್ಟು ಸತಿ ಹೇಳಬೇಕು ಅಂತ ಹೇಳಿ ಕೂಗಾಡಿದ್ದಕ್ಕೆ, ನೋಡು ಒಂದು ನಿಮಿಷ ಅಂತ ಹೇಳಿ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗ, ನಿನ್ನ ಹೆಂಡ್ತಿ ಕಿಡ್ನಾಪ್ ಮಾಡಿದ್ದೀವಿ, ನೀನು ಏನಾದರೂ ಈಗ ಈ ಮದುವೆಗೆ ಒಪ್ಪಲ್ಲ ಅಂದರೆ ನಿನ್ನ ಹೆಂಡ್ತಿ ಜೀವಂತವಾಗಿ ಬದುಕಿರಲ್ಲ ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ ಈ ಕಡೆ ಚಾರುನ ತೋರಿಸ್ತಾರೆ. ಚಾರುನ ಒಂದು ಕುರ್ಚಿಗೆ ಕಟ್ಟಾಕಿ ದಾರ ಕಟ್ಟಿ ಕುರ್ಚಿ ಮೇಲೆ ಕೂರಿಸಿರ್ತಾರೆ. ಹಾಗೆ ಅವಳು ಬಾಯಿಗೆ ಎಲ್ಲ ಬಟ್ಟೆ ಹಾಕಿರ್ತಾರೆ. ಇದನ್ನು ನೋಡಿ ರಾಮಾಚಾರಿ ಆಘಾತಕ್ಕೊಳಗಾಗ್ತಾನೆ. ಈ ಕಡೆ ಹೆಂಡ್ತಿನ ಕಾಪಾಡೋದಕ್ಕೋಸ್ಕರ ಮತ್ತೆ ಮದುವೆ ಆಗ್ತಾನ ಇಲ್ಲ ಇಬ್ಬರು ಸೇರಿ ಈ ಸಮಸ್ಯೆ ಬಗೆಹರಿಸ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.